ಉಳ್ಳಾಲ ಶ್ರೀ ಚೀರುಂಭ ಭಗವತಿ ಕ್ಷೇತ್ರದಲ್ಲಿ ನವರಾತ್ರಿ ಉತ್ಸವ ಗುರುವಾರದಿಂದ ಆರಂಭಗೊಂಡಿದೆ. ಕೊಪ್ಪರಿಗೆ ಇಡುವ ಕಾರ್ಯಕ್ರಮ ಗುರುವಾರ ಬೆಳ್ಳಂಬೆಳಗ್ಗೆ ನಡೆಯಿತು. ಮುಂದಿನ ಒಂಬತ್ತು ದಿನಗಳ ಕಾಲ ಇಲ್ಲಿ ಶ್ರದ್ಧಾಭಕ್ತಿಯ ನವರಾತ್ರ ಉತ್ಸವ ಸಂಪನ್ನಗೊಳ್ಳಲಿದೆ.
ಅಚ್ಚವಾರ್ಲಿ ತರವಾಡ್ಕಾರ್ಲಿ ಪತ್ತಲಿ ಕಲ್ಲಾರ್ಲಿ ಬಾಕು ಚೆಲ್ಲೆಂಗ್ ಹೊರಡ್ತಾನೆ ಬಾಕಿಂದ ನಾಲಿನಾಡು ನೂರು ಬಿಲ್ಲಿ ಕಾರಣಮ್ಮಾರಾಯ್ಟ್ ಎಡಬಲ ತನಕಾರಾಯ್ಟ್ ತರವಾಡ್ಕಾರ ಪತ್ತು ಕಾರಣ ಮನುಷ್ಯಮಾರು ಒತ್ತೋರ್ಮಿಚಿಟ್ಟು ಸರ್ವವಿಘ್ನ ನಿವಾರಕ ಶ್ರೀ ಮಹಾಗಣಪತಿ ದೇವನಂ ಅಂಗನಮೆ ಗ್ರಾಮದಲ್ಲಿ ಮಹಾದೇವನಾಯ ಶ್ರೀ ಸೋಮನಾಥ ದೇವನಂ ಅಂಗನಮೆ ഞങ്ങെല്ലാರು ಭಯಭಕ್ತಿ ಭಾವದಲ್ಲಿ ಆರಾಧಿಕನೆ ಉಳ್ಳಾಳಂ ಉರಿഞ്ഞ ಪೊಯ್ಯೇಲಿ ಪರಿಬಿಡಾರಾಯ್ಕೊಣಂತೆ ಮಹಾನ್ ಶಕ್ತಿ ಜಗನ್ಮಾತೆ ತಮ್ರಾಟಿ ನಾವೆರಿಂ ಅಂಗನ್ ಮುನ್ನ ಬೆಚ್ಚಿಟ ಪರೇನೆ ಬಾಕು ಚೆಲ್ಲೆಂಗ್ ಉಳ್ಳಾಳ ನಾಲಿನಾಡು ನೂರು ಬಿಲ್ಲಿ ಕಾರ್ಣಮ್ಮಾರು ಎಡ ತರವಾಡ್ಕಾರು ಊರೆಕಾರು ಅಂಗನ ಮೇಲೆ ನಾಲ್ಕು ನಾಲ್ಕನೇ ಪ್ರಜೆಗಳನ್ನು ಪತ್ತು ಒತ್ತು ಹೊರ್ಮಿಚಿಟ್ಟು ಕೊಲ್ಲತ್ತನ್ನು ಕೊಲ್ಲ ಕೈಚೊಂಟು ಬರ್ನಗಂತೆ ಒಂಬತ್ನಾಲ್ಕೆ ನವರಾತ್ರಿ ಪೂಜನ ಕೊಂಡು ಕೂಟಿನ ಕೊಂಡು ಕೂಟೆ ಪ್ರಕಾರ ನವರಾತ್ರಿ ಶುಭನಾಲ್ ಉದಯಕಾಲ ಮೀದಲೆ ಸಾದಲೆ ಕಮ್ಮಿರಾವಳಿ ಕಾರಣಗಳೇ ಮನುಷ್ಯಂಗಳ ಕೈಯಾರೆ ಶುದ್ಧ ಧೂಪ ದೀಪಾರತಿ ನಿತ್ಯ ಪೂಜೆ ಕೈಚೆ ಶೇಷ ಪೂರ್ವ ಹಿರಿಯಮ್ಮ ನಡೆದುಂಟು ಬಂದೆ ನಡ ಪ್ರಕಾರ ಇನ್ನಿಪ್ಪ ನವರಾತ್ರಿ ಒಂಬತ್ನಾಲ್ಕು ಬರ್ನಂಗತೆ ಭಕ್ತನ್ಮಾರ್ಕ್ ಅನ್ನಪ್ರಸಾದ ಕೊಡಕನಾಯ್ತು ವಜನತಲಿ ಅಕ್ಷಯ ಪಾತ್ರ ಹೊರಪಿಕನಂಗತೆ ಕಾಲನೇರ ಈ ಕಾಲನೇರ ಬೆಸಗಲಿಗಮ ಅಮೃತಗಲಿಗಮನಕ್ಕೆ ಶರೀರ ಮನಸಮಾರ್ಕ ಪರೇಣಿ ಸಾಧಿಕಾಲ್ ಅದು ಎತ್ರೋ ಬೆಸಾಯ್ಟುಂಡೆ ಬೆಸತನ ನೇರ್ತಟ್ಟು ಪಾರಾಕಿಟ್ಟು ಅಮೃತ ಗಲಿಗನ ಈ ನೇರ್ತಕ್ಕೆ ಒದಗಿ ತಂದಿಟ್ಟು ಅಮೃತ ಗಲಿಗಲಿ ಅಕ್ಷಯ ಪಾತ್ರ ಹೊರಪಿಚೌಡಕ್ಕೆ ಆ ಅಕ್ಷಯ ಪಾತ್ರದಲ್ಲಿ ಆಯಂಗತೆ ಪಾಕ ಕೋರಿ ಕಾವೇರಿ ನದಿ ಜಲ ಪೋಲೆ ಕೋರಿಯತ್ರ ಬಾರಿಯತ್ರ ತೀರಾದೆ ಅಂಗನಮೆ ಬಾಲ್ಯಂಗಲ್ ಸಾಕಿನಂಗತೆ ಚಾಕಿರ್ಲೆ ಅವಟ್ಟು ಭಕ್ತನ್ಮಾರ್ ಕೊಂಡೊಪ್ಪಿಚ ಸೇವೆಲೆ ಅವಟ್ಟು ಐನ ನೀರು ಚಂದದಲ್ಲಿ ಸ್ವೀಕಾರ ಹಾಕಿಟ್ಟು ಎಲ್ಲ ಭಕ್ತನ್ಮಾರ್ಕ್ ನಲ್ಲದಾಯ ಜ್ಞಾನ ಬುದ್ಧಿಶಕ್ತಿ ಆರೋಗ್ಯ ಭಾಗ್ಯ ಸುಖ ಸಂಪತ್ತು ದೀರ್ಘಾಯುಷ್ಯನ ಅನುಗ್ರಹಿಸಿಟ್ಟು ಸರ್ವ ಕಾರ್ಯತ ನಾವು ನೇರೆಲ್ಲ ಉಂಡಾಯ್ತು ಚಂದದಲ್ಲಿ ನೆರವೇರಿಸಿಟ್ಟು ತರ್ನಂಗತೆ ಪುಣ್ಯಕೀರ್ತಿ ತಮ್ರಾಟಿ ನಾಲ್ವರ್ക്കും ಕಾರ್ಯ ಕಾರ್ತಿ ಕಾರ್ಯಕಾರಣ್ಯ ನಿಂಗೆ ಉಳ್ಳದಮ್ಮ.
ಸದಾ ಕಾತ್ರ ಸದಾ ಕಾತ್ರ ಸದಾ ಕಾತ್ರ.
ಬಿಡ್ಸಿ. ಬಿಡ್ಸಿ.